ನೀವು ನಮಗೊಂದು ಮುಖಾಂತರ ಕೊಟ್ಟರೆ ರೀಚ್ ಆಗುತ್ತೆ ಅಂತ ಹೇಳಿ ಆಮೇಲೆ ಒಂದು ರೀತಿ ಪ್ರೆಷರ್ ತಂದಂಥ ಸಂದರ್ಭದಲ್ಲಿ ಪಾಪ ಅವರು ಕೂಡ ನಮ್ಮ ಮನವಿಯನ್ನು ಒಪ್ಕೊಂಡು ಇವತ್ತು ಇಲ್ಲೇ ಡೌನ್ಲೋಡ್ ಆಗೋದು, ಇಲ್ಲೇ ಅಪ್ಲೋಡ್ ಆಗಿ ಸಿನಿಮಾ ಇಲ್ಲಿಂದನೇ ಹೊರಗಡೆ ಬರುವಂಥ ಒಂದು ಉಪಕರಣಗಳನ್ನ ಟೆಕ್ನಾಲಜಿನ ಅವರು ಕೊಟ್ಟಿದ್ದಾರೆ. ಭಾಳ ಖುಷಿ ಆಯಿತು. ನಾನು ಇದೇ ಸಂದರ್ಭದಲ್ಲಿ ನಾನು ಕ್ಯೂಬ್ನವ್ರಿಗೂ ಮನವಿ ಮಾಡ್ತೀನಿ. ಯಾಕೆ ಅಂತ ಹೇಳಿದ್ರೆ ನೀವು ಕೂಡ ಇವತ್ತು ಕ್ಯೂಬ್ ಹೇಗಿದೆಯೋ ಹಾಗೆ ನೀವು ಇಲ್ಲಿದ್ದೀರ, ನೀವು ಕೂಡ ಅದನ್ನು ಅಳವಡಿಸ್ಕೋಬೇಕು. ಏನು ಕ್ಯೂಬ್ನವ್ರು ಇವತ್ತು ನಿರ್ಮಾಪಕರಿಗೆ ಇಷ್ಟೊಂದು ಸಹಾಯ ಮಾಡಿದಾರೋ ಅದನ್ನು ನೀವು ಅಳವಡಿಸ್ಕೋಬೇಕು ಅಂತ ಹೇಳಿ. ಇಲ್ಲ ಅಂದರೆ ಬಿಸ್ನೆಸ್ಸು ಯಥಾವತ್ತಾಗಿ ಕ್ಯೂಬ್ಗೆ ಜಾಸ್ತಿ ಹೋಗುತ್ತೆ. ಯಾಕೆಂತ ಹೇಳಿದ್ರೆ ನಾವೇನು ಮಾಡೋಕ್ಕಾಗಲ್ಲ, ನಾವು ಚೆನ್ನೈಗೆ ಹೋಗ್ಬೇಕಾಗತ್ತೆ ಸಂದರ್ಭ ಬಂದಾಗ ಕಷ್ಟ ಆಗುತ್ತೆ. ಆಗ.
ಓಕೆನಾ? ಎಲ್ರಿಗೂ ನಮಸ್ಕಾರ. ಇವತ್ತಿನ ದಿನ ಕ್ಯೂಬ್ ಸಂಸ್ಥೆಯವರು ನಾವು ಹಲವಾರು ವರ್ಷಗಳಿಂದ ಅವರಲ್ಲಿ ಬೇಡಿಕೆ ಇಟ್ಟಿದ್ವಿ. ಹಲವಾರು ವರ್ಷಗಳಿಂದ ನಮಗೆ ವರ್ಕೌಟ್ ಆಗಲ್ಲ, ಇಲ್ಲಿ ನಿಮ್ಮದು ಕಡಿಮೆ ಸಿನಿಮಾಗಳಾಗ್ತಾ ಇದ್ದಾವೆ, ಹಾಗಾಗಿ ನಮ್ಗೆ ವರ್ಕೌಟ್ ಆಗೋದಿಲ್ಲ ಅಂತ you U F ಓದವರು, ಕ್ಯೂಬ್ ಸಂಸ್ಥೆಯವರು ಹೇಳ್ಕೊಂಡೇ ಬಂದಿದ್ರು. ಆದರೆ ಏಕಾಏಕಿ ಈ ವರ್ಷದ ಇವತ್ತು ಕ್ಯೂಬ್ ಸಂಸ್ಥೆದ ಯೂನಿಟ್ ಇಲ್ಲಿ ಪ್ರಾರಂಭ ಮಾಡ್ತಾ ಇದ್ದಾರೆ. ಅವರು ಮೊದಲನೇದಾಗಿ ಒಳ್ಳೆಯದಾಗಲಿ, ಎರಡನೇದು ನಮ್ಮ ಡೈರೆಕ್ಟರ್ಗಳಿಗಾಗ್ಬೋದು, ನಿರ್ಮಾಪಕರಿಗಾಗ್ಬೋದು, ಸುಮಾರು ಅಲ್ಲಿ ಎರಡು ಮೂರು ಜನ ಹೋಗಿ ಕಾಯ್ಕೊಂಡಿದ್ದು ಒಂದೂವರೆ ಲಕ್ಷದವರೆಗೂ ಖರ್ಚು ಮಾಡಿ ಅಲ್ಲಿ ಮಾಡ್ತಾ ಇದ್ದವ್ರ ಹತ್ರ ಇವತ್ತಿನ ದಿನ ಎಲ್ಲವನ್ನೂ ಇಲ್ಲೇ ಇಲ್ಲೇ ಮಾಡ್ಕೋಬೋದಾಗಿದೆ ಅಂತ ಸದುಪಯೋಗ ಮಾಡಿಕೊಟ್ಟಿದ್ದಾರೆ. ಅವ್ರ ಸಂಸ್ಥೆಗೂ ಹಾಗೂ ಅವರೆಲ್ಲರಿಗೂ, ನಮ್ಮ ಕಾರ್ತಿಕ್ಕು ಮತ್ತು ನಮ್ಮ ಇವರು ಸತೀಶ್ ಅವರು, ಇವರೆಲ್ಲ ಮುಂದೆ ನಿಂತು ಹೋರಾಟ ಮಾಡಿ ಅವ್ರ ಸಂಸ್ಥೆಯಲ್ಲಿ ಇದು ಇದನ್ನು ಇದರಲ್ಲಿ ಯೂನಿಟ್ ಪ್ರಾರಂಭ ಮಾಡೋಕ್ಕೆ ಶ್ರಮ ಪಟ್ಟಿದ್ದಾರೆ. ಅವ್ರಿಗೂ ನಮ್ಮ ಚಲನಚಿತ್ರ ವಾಣಿಜ್ಯ ಮಂಡಳಿಯಿಂದ ಅಭಿನಂದನೆಗಳು ತಿಳಿಸ್ತಾ ಇನ್ಮೇಲೆ ಮುಂದಕ್ಕೆ ಎಲ್ಲ ನಡ್ಕೊಂಡು ಹೋಗ್ಲಿ ಅಂತೇಳಿ ಪ್ರಾರ್ಥನೆ ಮಾಡ್ತಾ.
ಇದು ಒಂದು ಕ್ಯೂಬ್ ಸಂಸ್ಥೆಯವರು
ಅಣ್ಣ, ಸ್ವಲ್ಪ ತಳ್ಳಿ, ಫ್ಲೆಕ್ಸ್ ತಳ್ಳಿ, ತಳ್ಳಿ.
ಅನುಕೂಲವಾಗುವಂಥ ಒಂದು ಕೆಲಸವನ್ನು ಮಾಡಿದ್ದಾರೆ. ನಮ್ಮ ಕಮಿಟಿ ಮೊದಲು ಬಂದ ಮೇಲೆ ನಾವು ಫಸ್ಟ್ ಲೆಟರ್ ಬರ್ದ್ವಿ, ಕ್ಯೂಬ್ನವ್ರಿಗೂ ಎಲ್ಲ ಎಲ್ಲ ಕಂಪ್ನಿಗಳಿಗೂ ಬರೆದ್ವಿ. ಆ ಒಂದರಲ್ಲಿ ಕ್ಯೂಬ್ನವರು ಭಾಳ ನಮ್ಗೆ ಇಮಿಡಿಯೇಟಾಗಿ ಒಂದು ರಿಪ್ಲೈ ಕೊಟ್ಟರು. ನಾವು ಆದಷ್ಟು ಬೇಗ ಇದನ್ನು ನಾವು ಬ್ಯಾಂಗ್ಳೂರಲ್ಲಿ ಟ್ರಾನ್ಸ್ಫರ್ ಮಾಡುವಂಥ ಒಂದು ಏನು ಮೆಷಿನರೀಸ್ ಹಾಕ್ತಾ ಇದೀವಿ ಅಂತ ಹೇಳ್ಬಿಟ್ಟು ಭಾಳ ಖುಷಿ ಆಯಿತು. ಆದರೂ ಕೂಡ ಕೆಲವು ನಿರ್ಮಾಪಕರಿಗೆ ಇನ್ನೂ ಹಾಕ್ತಾರ ಇಲ್ವಾ ಅಂತ ಡೌಟ್ ಇತ್ತು. ಈ ಒಂದು ಅವರು ಹಾಕಿ ಎಲ್ಲ ನಮ್ಮ ನಿರ್ಮಾಪಕರಿಗೆ ಸಾಕಷ್ಟು ಅನುಕೂಲವಾಗುವಂಥ ಒಂದು ಕೆಲಸಗಳು. ಹಿಂದೆ ನಾವೆಲ್ಲವನ್ನೂ ಕೂಡ ಏನು ಮದ್ರಾಸಲ್ಲಿ ಮಾಡ್ತಾ ಇದ್ವೋ ಒಂದೊಂದ ಒಂದೊಂದೇ ಕರ್ನಾಟಕ ಬರ್ತಾನೆ ಇತ್ತು ಹಿಂದಿನ. ಅದೇ ಥರ ಈ ಕ್ಯೂಬ್ ಏನು ಟ್ರಾನ್ಸ್ಫರ್ ಮಾಡೋದಿದೆಯೋ ಎಲ್ಲ ನಿರ್ಮಾಪಕರು ಇದನ್ನು ಸದು ಸದುಪಯೋಗ ಪಡಿಸ್ಕೋಬೇಕು. ನೀವು ಏನು ಚೆನ್ನೈಗೆ ಹೋದಾಗ ಖರ್ಚು ವೆಚ್ಚಗಳು ಒನ್ ಟು ತ್ರಿಬಲ್ ಬರ್ತಿತ್ತು, ಒನ್ ಟು ನಾಲ್ಕರಷ್ಟು ಬರ್ತಿತ್ತು ಅಂತ ಕೆಲವರು ಹೇಳ್ತಾ ಇರೋದು. ಅದನ್ನ ಇವಾಗ ಇಲ್ಲಿ ಕಡಿಮೆ ವೆಚ್ಚದಲ್ಲಿ ನಿಮಗೆ ಸಿಗ್ತಾ ಇದೆ. ಏನು ಸತೀಶ್ ಅವರು ಮತ್ತೆ ಕಾರ್ತಿಕ್ ಅವರು ಇವ್ರು ಕ್ಯೂಬ್ ಕಂಪ್ನಿಯವ್ರು ಮಾಡಿದಾರೋ ಅವ್ರಿಗೆಲ್ಲ ಕೂಡ ನಿಮ್ಮ ಸಪೋರ್ಟ್ ಇದ್ರೆ ಇದೇ ಥರ ಮುಂದಿನ ಕಂಪ್ನಿಯವರು ಕೂಡ ಮಾಡ್ತಾರೆ ಅಂತ ನಾನು ಕೇಳ್ಕೊಡ್ತೀನಿ.
ಹಿಂದೆ ಬರೋಕ್ಕಾಗಲ್ಲ, ನೆಕ್ಸ್ಟ್ ಹಿಂದೆ ಮಾತಾಡ್ತಾರೆ.
ನಿರ್ಮಾಪಕರೆಲ್ಲರೂ ಕೂಡ ಈ ಸದುಪಯೋಗ ಪಡ್ಕೊಳ್ಳಿ ಅಂತ ಕೇಳ್ಕೊಡ್ತೀನಿ.
ಕ್ಯೂಬ್ ಸಂಸ್ಥೆ ಕಾರ್ತಿಕ್ ಸತೀಶ್ ಅವರು ಒಳ್ಳೆ ಕೆಲಸ ಮಾಡಿದ್ದಾರೆ. ಇದು ನಮ್ಮ ಇಡೀ ಚಿತ್ರರಂಗಕ್ಕೆ ಒಳ್ಳೇದಾಗ್ತದೆ. ಈ ಏನು ಮಾಡಿದ್ದಾರೆ ಇದು ನೆಕ್ಸ್ಟು ಬೇರೆ ಕಂಪ್ನಿಗಳು ಯು ಎಫ್ ಅವರು ಅವರೆಲ್ಲ ಅದೇ ಥರ ಮಾಡಿಕೊಂಡು ಮುಂದುವರಿಸ್ಬೇಕು. ಹಾಗೆ ಇಲ್ಲಿ ಮಾಡಿರೋದೇನೋ ಒಳ್ಳೇದಾಯಿತು. ಕಂಟೆಂಟ್ ಚಾರ್ಜು ಒಂದು ಸ್ವಲ್ಪ ಕಮ್ಮಿ ಮಾಡಿದ್ರೆ ಸ್ವಲ್ಪ ಒಳ್ಳೆ ಒಳ್ಳೇದಾಗ್ತದೆ. ರಿಕ್ವೆಸ್ಟ್ ಅವರಲ್ಲಿ ಇನ್ನೊಂದು ಅಪ್ಲಿಕೇಶನ್ನು ಯಾಕಂದರೆ ಮಾಡಿದ್ದಾರೆ.
ಎಷ್ಟಾಗುತ್ತೆ ಸರ್? ಎಷ್ಟಾಗುತ್ತೆ ಎಷ್ಟಾಗುತ್ತೆ?
ಈ ಇರೋ ಚಾರ್ಜೆಲ್ಲ ಒಂದು ಫಿಫ್ಟಿ ಪರ್ಸೆಂಟ್
ಅದೇ ಅದೇ ಎಷ್ಟಾಗುತ್ತೆ ಟೋಟಲ್ ಎಷ್ಟು?
ಗೊತ್ತಿಲ್ಲ.
ಏ ಕಮ್ಮಿ ಆಗ್ಲಿಲ್ಲ ಅಂದ್ರೆ
ಒಂಬತ್ತು ಸಾವಿರ ರೂಪಾಯಿ ಆಗುತ್ತೆ.
ಎಪ್ಪತ್ತು ಸಾವಿರನಾ?
ಕಂಟೆಂಟ್.
ಏಳು ಸಾವಿರ ರೂಪಾಯಿ ಇನ್ನೂ ಕಡಿಮೆ.
ಎಲ್ಲರಿಗೂ ನಮಸ್ಕಾರ. ಫಸ್ಟ್ಲಿ ಇವತ್ತು ಕ್ಯೂಬ್ ಸಂಸ್ಥೆಯವರು ನಮ್ಮ ಕರ್ನಾಟಕದಲ್ಲಿ ಒಂದು ಪ್ರೊಸೆಸಿಂಗ್ ಯೂನಿಟ್ನ ಸ್ಥಾಪನೆ ಮಾಡಿದ್ದಾರೆ. ಆ ವಿಚಾರವಾಗಿ I heartily welcome them Karnataka and thank you for setting up this technology here. ಯಾಕಂದ್ರೆ ಸಾಕಷ್ಟು ಪ್ರೊಡ್ಯೂಸರ್ಸ್ಗೆ ಹೋಗ್ ಬರುವಂತ ಒಂದು ಒತ್ತಡ ಏನಿತ್ತು, ಆ ಒಂದು ಒತ್ತಡನ ನಿವಾರಣೆ ಮಾಡಿದ್ರೆ ಮತ್ತೆ ಅತಿ ಬೇಗ ಪ್ರೊಸೆಸ್ ಮಾಡೋಕ್ಕೆ ಮತ್ತೆ ಏನಾದ್ರು ಚೇಂಜಸ್ ಪ್ರೊಡ್ಯೂಸರ್ಸ್ಗೆ ಅನುಕೂಲವಾಗುವಂಥ ಒಂದು ಚೇಂಜಸ್ ಮಾಡ್ಕೊಳ್ಳೋಕೆ ಅವ್ರಿಗೂ ಈಸಿ ಆಗುತ್ತೆ. ಸೊ ಇದರಿಂದ ಸಾಕಷ್ಟು ಆಲ್ಮೋಸ್ಟ್ ಎಲ್ಲ ಪ್ರೊಡ್ಯೂಸರ್ಸ್ಗೂ ತುಂಬಾ ಅನುಕೂಲ ಆಗುತ್ತೆ. So first I thank you for the sir. And ಈ ಕ್ಯೂಬ್ ಸಂಸ್ಥೆಯ ಒಬ್ರು ಒನ್ ಆಫ್ the founder ಆದ ಸೆಂಥಿಲ್ ಸರ್, ಅಂಡ್ ಅವರೊಂದು is a visionary guy. ಯಾಕಂದ್ರೆ ಆ, ಒಂದು ಟೆಕ್ ಈ ಟೆಕ್ನಾ ಡಿಜಿಟಲ್ ಟೆಕ್ನಾಲಜಿನ ಫಸ್ಟ್ ಇಂಟ್ರೊಡ್ಯೂಸ್ ಇಂಡಿಯಾದಲ್ಲಿ ಇಂಟ್ರೊಡ್ಯೂಸ್ ಮಾಡಿದ್ದೆ ಫಸ್ಟ್ ಅವರು. ಇವತ್ತು ಅದೇ ಸಂಸ್ಥೆ ಇನ್ನು ಸಾಕಷ್ಟು ಹಲವಾರು ಒಂದು ಹೊಸ ಹೊಸ ವಿಭಿನ್ನವಾದ ಟೆಕ್ನಾಲಜಿನ ತರ್ತಾ ಇದ್ದಾರೆ. ಹಾಗೂ ಒಂದು ನಾನೊಬ್ಬ ಸಿನಿಮಾ ಎಕ್ಸಿಬಿಟರ್ ಆಗಿ ಪ್ರೊಜೆಕ್ಟರ್ ವೈಸ್ ಅಲ್ಲಿ ಆಗಿರ್ಬೋದು ಅಥವಾ ನಮಗೆ ಕಂಟೆಂಟ್ ಟ್ರಾನ್ಸ್ಫರ್ ವಿಚಾರ ಆಗಿರ್ಬೋದು, ಪ್ರತಿಯೊಂದರಲ್ಲೂ ಒಂದು ಸುಲಭ ಮಾಡ್ತಾ ಇದ್ದಾರೆ. ಅಂದ್ರೆ ಏನು, ಮೊದಲು ತುಂಬಾ ಹರ್ಡಲ್ಸ್ ಇತ್ತು. ಮೊದಲು ಪ್ರಿಂಟ್ ಟ್ರಾನ್ಸ್ಫರ್ ಇರ್ಬೋದು ಅಥವಾ ಕಂಟೆಂಟ್ ಟ್ರಾನ್ಸ್ಫರ್ ಇರ್ಬೋದು, ತುಂಬಾ ಹರ್ಡಲ್ಸ್ ಇದ್ದಿದ್ದು. ಇವಾಗ ಎಲ್ಲನೂ ಆನ್ಲೈನ್ ಮಾಡ್ಕೊಟ್ಟಿದ್ದಾರೆ ಅಂಡ್ ಈಸಿ ಗೋ ಮಾಡಿದ್ದಾರೆ. ಮತ್ತು ಇವತ್ತಿಗೆ I think service ವಿಚಾರದಲ್ಲೂ ಅಷ್ಟೇ ಸಾಕಷ್ಟು ಆ, ಮುಂದ ಮುಂದ್ ಬಂದಿದ್ದಾರೆ. ಮತ್ತೆ ಮ್ಯಾಕ್ಸಿಮಮ್ ಒಂದಿಲ್ಲ ಎರಡು ಶೋ ಬ್ರೇಕ್ ಆಗುವಷ್ಟು ಮ- ವರ್ಗು ಮಾತ್ರನೇ ನಮಗೆ ತೊಂದರೆ ಇರುತ್ತೆ. ಅದು ಬಿಟ್ಟರೆ ಅಷ್ಟರಲ್ಲಿ ಅವ್ರು ಏನೇ ಒಂದು ಪ್ರೊಜೆಕ್ಟರ್ ವೈಸ್ ಆಗಿರ್ಬೋದು ಅಥವಾ ಪ್ರೊಸೆಸರ್ ವೈಸ್ ಆಗಿರ್ಬೋದು, ಎಲ್ಲನೂ ಕ್ಲಿಯರ್ ಮಾಡ್ತಾರೆ. So I wish you all the best.
Ready ಆದ ತಕ್ಷಣ ಒಂದು ಡಿ ಸಿ ಪಿ ಫಾರ್ಮೆಟ್ ಇಂದ ಒಂದು ಫಾರ್ಮೆಟ್ ಅಲ್ಲಿ ಪಿಕ್ಚರ್ ನ ಡಂಪ್ ಮಾಡ್ತೀವಿ. ಸೌಂಡ್ ನ five point one, seven point one ಅಂತ ಎರಡು ಸೋರ್ಸ್ ನ ಕೊಡ್ತೀವಿ ನಮ್ಮಿಂದ, ಪ್ರೊಡ್ಯೂಸರ್ ಇಂದ. ಕ್ಯೂಬ್ ಮತ್ತೆ ಯು ಎಫ್ ಓ ತರ ಕಂಟೆಂಟ್ ಪ್ರೊವೈಡರ್ಸ್ ಇವರು. ಇವರು ಪ್ರೊಜೆಕ್ಟರ್ ಥಿಯೇಟರ್ ಅಲ್ಲಿ ಇರೋದು. ಇವರು ಹಾರ್ಡ್ ಡಿಸ್ಕ್ ಇಂದನೇ ಪ್ರಾಸೆಸ್ ಆಗಿ ಆ ಟೈಮ್ ಲೈನ್ ಹೋಗಿ ಕೂತ್ಕೊಳ್ಳುತ್ತೆ. ಅದನ್ನ ಪ್ರೊಜೆಕ್ಟ್ ಮಾಡ್ತಾರೆ. ಇದರಲ್ಲಿ two K resolution, four K resolution ಅಂತ ಇರುತ್ತೆ. ಇಷ್ಟು ದಿವಸ ನಾವು ಏನ್ ಮಾಡ್ತಾ ಇದೀವಿ, ಈ content five point one, seven point one sound ಏನಿದೆಯೋ ಅದನ್ನ ಒಂದು ಹಾರ್ಡ್ ಡಿಸ್ಕ್ ಅಲ್ಲಿ ಹಾಕೊಂಡು ನಾವು ಚೆನ್ನೈಗೆ ಹೋಗ್ಬೇಕು. ಅಗ್ರಿಮೆಂಟ್ ಮಾತ್ರ ಇಲ್ಲಿ ಮಾಡ್ತೀವಿ, ಚೆನ್ನೈಗೆ ಹೋಗ್ಬೇಕು. ಚೆನ್ನೈಗೆ ಹೋಗಿ ಪ್ರಾಸೆಸ್ ಮಾಡಿ ಕ್ವಾಲಿಟಿ ಅಲ್ಲೇ ಚೆಕ್ ಕ್ಯೂ ಸಿ ಮಾಡಿ ಓಕೆ ಹೇಳಿದ ಮೇಲೆ ಥಿಯೇಟರ್ಗೆ ಬರುತ್ತೆ.
ಬೈತೀನಿ ನೋಡೀಗ.
ಈಗ ಚೆನ್ನೈಗೆ ಹೋಗುವ ಆ ಪ್ರಾಸೆಸ್ ಇರಲ್ಲ. This is one thing. U F O Cube ಏನ್ ಡಿಫ್ರೆನ್ಸ್ ಅಂತ ಕೇಳಿದ್ರಿ. U F O, Cube, T S R, Kesara, ಈ ತರ ನಾಲ್ಕು ಸರ್ವಿಸ್ ಪ್ರೊವೈಡರ್ಸ್ ಕರ್ನಾಟಕದಲ್ಲಿ ನಾಲ್ಕು ಜನ ಇದ್ದಾರೆ. ಒಬ್ಬೊಬ್ಬರು ಒಂದೊಂದು ಸರ್ವಿಸ್ ಪ್ರೊವೈಡರ್ ಅಷ್ಟೇ. ಒಂದೊಂದು ಎಕ್ಸಿಬಿಟರ್ ಆ ಸರ್ವಿಸ್ ಪ್ರೊವೈಡರ್ ಜೊತೆ ಅಗ್ರಿಮೆಂಟ್ ಮಾಡ್ಕೊಂಡಿರ್ತಾರೆ. ಏನಂತ, ನನ್ನ ಪ್ರೊಜೆಕ್ಟರ್, ನಾನು ಕಂಟೆಂಟ್ ಕೊಡ್ತೀನಿ, ಅದನ್ನ ಪ್ರೊಜೆಕ್ಟ್ ಮಾಡಿ ಅಂತ ಹಾಕೊಂಡಿರ್ತಾರೆ. ಅವ್ರು ಅದನ್ನ ಇದು ಮಾಡ್ತಾರೆ ಇಷ್ಟೇ. ಸೊ ಚೆನ್ನೈಗೆ ಹೋಗೋ ಪ್ರಾಸೆಸ್ ಕಮ್ಮಿ ಆಗುತ್ತೆ. This is the first thing. ನಾನು ಆಕ್ಚುಲಿ ನಾನು ಇದನ್ನ ನಿಮಗೆ ಸಿಂಪಲ್ ಆಗ್ಬೇಕು ಅಂತ ಇದನ್ನ ಮಾತಾಡಕ್ ಬಂದಿದ್ದು. ನನ್ನ ಕಡೆಯಿಂದ ಕ್ಯೂಬ್ ಅವರಿಗೆ ಒಂದೇ ಒಂದು ಆ, ಒಂದು ಒಂದು ರಿಕ್ವೆಸ್ಟ್ ಇದೆ. ಏನಂದ್ರೆ, ತಮಿಳ್ ಸಿನಿಮಾದಲ್ಲಿ, ತೆಲುಗು ಸಿನಿಮಾದಲ್ಲಿ ಈ ಮೂವಿ ಬಫ್ ಅಂತ ಇವ್ರದ್ದು ಏನು ಒಂದು ಆ, ಆ, ಒಂದು ಒಂದು ಡಿವಿಷನ್ ಇದೆಯೋ, ಯೂಟ್ಯೂಬ್ ಚಾನಲ್ ಅಲ್ಲಿ ಪರ್ಟಿಕ್ಯುಲರ್ಲಿ ಅವ್ರದ್ದು ಸಖತ್ ಪಾಪ್ಯುಲರ್ ಅದು. ಆ ಕ್ಲಿಪ್ ನ ಒಂದು ಕನ್ನಡ ಸಿನಿ- ಒಂದು ಸಿನಿಮಾದ ಕ್ಲಿಪ್ ನ ತಗೊಂಡು ಅದರಲ್ಲಿ ಹಾಕ್ತಾರೆ. ಸಮ್ಟೈಮ್ಸ್ ಎನ್ ಒ ಸಿ ತಗೊಂಡು ಟ್ರೈಲರ್ ಹಾಕ್ತಾರೆ, ಇದೆಲ್ಲ ಮಾಡ್ತಾರೆ. ಇದನ್ನ ಇವರು ಇಲ್ಲಿನೂ ಚೂರು ಕನ್ನಡ ಸಿನಿಮಾಗೆ, ಇಲ್ಲಿಂದ ಕನ್ನಡ ಸಿನಿಮಾಗೆ ಯೂಸ್ ಆದ್ರೆ, ಫೆಸಿಲಿಟೀಸ್ ಮಾಡಿಕೊಟ್ರೆ ಕನ್ನಡ ಸಿನಿಮಾ ಪಬ್ಲಿಸಿಟಿ ವೈಸ್ ಚೆನ್ನಾಗಿ ಆಗುತ್ತೆ ಅನ್ನೋದು ನನ್ನ ಒಂದು ರಿಕ್ವೆಸ್ಟ್. ಅದರಿಂದ ಅಗ್ರಿಮೆಂಟ್ ಮಾಡ್ಕೊಳ್ಳುವಾಗಲೇ ಒಂದು agreement, any producer has to go under the agreement. ಇಲ್ಲಿ ಬಂದು ಅಗ್ರಿಮೆಂಟ್ ಮಾಡಿದ ಮೇಲೆನೆ ಪ್ರಾಸೆಸ್ ಸ್ಟಾರ್ಟ್ ಆಗೋದು. ಆ ಅಗ್ರಿಮೆಂಟ್ ಜೊತೆನೆ ಮೂವಿ ಬಫ್ದು ನಮಗೆ ಅದು ಅದು ಆಟೋಮೆಟಿಕ್ಲಿ ಒಂದು ಕ್ಲಿಪ್ ತಗೊಳ್ಳೋದಾಗ್ಲಿ, ಒಂದು ಟೀಸರ್ನ ಎನ್ ಒ ಸಿ ತಗೊಂಡು, ಈಗ ಟೀಸರ್ ಆಗಲ್ಲ because audio company ಬಿಡಲ್ಲ. ಸಪೋಸ್ ಆಡಿಯೋ ಕಂಪನಿ ಜೊತೆ ಟೈ ಅಪ್ ಆಗದೆ ಇರುವ ಟೀಸರ್ಸ್ ಏನಾದಿದ್ರೆ ಇವ್ರು ಹಾಕಿದ್ರೆ, ಮೂವಿ ಬಫ್ ಇವರ YouTube channel is very very popular. ಅದರಲ್ಲಿ ಸಿನಿಮಾ ಆ ಕ್ಲಿಪ್ ನ ನೋಡ್ಬಿಟ್ಟು ಥಿಯೇಟರ್ಗೆ ಬರೋ ಜನ ಎಲ್ಲ ಇದ್ದಾರೆ. ಅದನ್ನ ಚೂರು ಮಾಡಬೇಕು ಅನ್ನೋದೇ ನನ್ನ ಉದ್ದೇಶ. ಅದಕ್ಕೋಸ್ಕರ ನಾನು ಮಾತಾಡಕ್ ಬಂದಿದ್ದು. ಅದರ್ವೈಸ್ ನಾನು ಎಕ್ಸ್ಪ್ಲೈನ್ ಮಾಡಿದ್ದು ಬೇರೆ. ಇಷ್ಟೇ ಪ್ರಾಸೆಸ್.
ಅಲ್ಲ, ಆಡಿ ಆಡಿಯೋದವ್ರು ಎನ್ ಒ ಸಿ ಕೊಟ್ಟರೆ ಹಾಕೋಬೋದು, ಇಷ್ಟು ತಿಂಗಳು ಅಂತ ಕೊಡ್ತಾರೆ.
ಎನಿ ಎನಿ ಕಂಟೆಂಟ್ ಯಾರಿಗೆ ನೀವು ರೈಟ್ಸ್ ಕೊಟ್ಟಿದ್ದೀರೋ ಅವ್ರು ಎನ್ ಒ ಸಿ ಕೊಟ್ರೆ ಹಾಕೋಬಹುದು.
ಥಿಯೇಟ್ರಿಕಲ್
ಆ್ಯಡ್ ಹಾಕೋಬೋದಾ?
ಹಾ, ಥಿಯೇಟರ್ ಆಡ್ ಹಾಕೋದು ಅವ್ರು ಎಕ್ಸ್ಪ್ಲೇನ್ ಮಾಡ್ತಾರೆ, ನಾನು ಸಿಂಪಲ್ ಆಗಿ ಹೇಳ್ತೀನಿ.
ಅದು ಭಾಳ ಇಂಪಾರ್ಟೆಂಟು.
ಅದೇ ಅದೇ ಎರಡು ತರ ಇದೆ ಅವ್ರ ಹತ್ರ.
ನಿರ್ಮಾಪಕರಿಗೆ ಅದು ಪ್ಲಸ್ ಆಗುತ್ತೆ.
ಒಂದು ಬಂದು ನೀವು ಕಂಟೆಂಟ್ ಅನ್ನು ಕೊಡ್ತೀರಾ, ಆ ಪ್ರಾಸೆಸ್ ಚಾರ್ಜ್ ಒಂದು ಚಾರ್ಜ್ ಮಾಡ್ತಾರೆ. ಅಪ್ರಾಕ್ಸಿಮೇಟ್ಲಿ ಫೋ ಇಲ್ಲ ಇಲ್ಲ ಸೆವೆಂಟೀನ್ ತೌಸಂಡ್ ಆಡ್ ಬರುತ್ತೆ. ಅಷ್ಟು ಕೊಟ್ರೆ only P V R INOX property, ಅಷ್ಟು ಪ್ರಾಪರ್ಟಿಗೂ ಒಂದು ಲಿಸ್ಟ್ ಇಟ್ಟಿರ್ತಾರೆ. Around fifty five properties ಏನೋ, if I am right, sixty seven thirty seven ಪ್ರಾಪರ್ಟೀಸ್ಗೆ ಫ್ರೀಯಾಗಿ ತಲುಪಿಸ್ಬಿಡ್ತಾರೆ. ಪ್ಲೇ ಮಾಡೋದು ಬಿಡೋದು ಅವ್ರಿಗೆ ಬಿಟ್ಟಿದ್ದು, ಪಿ we are ಐನಾಕ್ಸ್ಗೆ ಬಿಟ್ಟಿದ್ದು. ಇವ್ರ ಕೆಲಸ ಏನಂದ್ರೆ ನಾವು ಕೊಡುವ ಕಂಟೆಂಟ್ ನ ಪ್ರಾಸೆಸ್ ಮಾಡಿ ಡಿ ಸಿ ಪಿ ಆಗಿ ಕನ್ವರ್ಟ್ ಮಾಡಿ, ಡಿ ಸಿ ಪಿ ಅಂದ್ರೆ ಡಿಜಿಟಲ್ ಸಿನಿಮಾ ಪ್ಯಾಕೇಜ್ ಆಗಿ ಕನ್ವರ್ಟ್ ಮಾಡಿ ಪಿ we are INOX ಕಳ್ಸಿಬಿಡ್ತಾರೆ. ಅಲ್ಲಿ ಅವ್ರ ಹತ್ರ ನಾವು ರಿಕ್ವೆಸ್ಟ್ ಮಾಡ್ಕೋಬೇಕು ಫ್ರೀ ಆಗಿ ಹಾಕಿ ಅಂತ. ಅವರು ಈಗ ಕೋಆಪರೇಟ್ ಮಾಡ್ತಾ ಇದ್ದಾರೆ. One or two weeks Kannada cinema ಎಲ್ಲಿ ಪ್ಲೇ ಆಗುತ್ತೋ ಅಲ್ಲಿ ಪ್ಲೇ ಮಾಡ್ತಾರೆ. This is one process. Other process ಏನಂದ್ರೆ ಕಮರ್ಷಿಯಲ್ ಆಗಿದ್ದಾರೆ, ಅಂದ್ರೆ ಮೂರುವರೆ ಲಕ್ಷ ಪ್ಯಾಕೇಜ್ ಇದೆ, ಕಂಪಲ್ಸರಿ ಪ್ಲೇ ಆಗುತ್ತೆ, ಅದನ್ನ ನೀವು ಸ್ಕಿಪ್ ಮಾಡೋಕ್ಕಾಗಲ್ಲ. Around three and half lakhs ಏನೋ ಇದು fifty theatres, that depends on the theatre.
Theatre
ಅದು ಕಮರ್ಷಿಯಲ್ ಪ್ಯಾಕೇಜ್ ಫ್ರೀ ಆಗು ಮಾಡ್ತಾರೆ ಸರ್. ಇದು
Uh, I want to apologize. I cannot uh, fluently talk in Kannada, so please uh, bear. Um, thanks, sir. Thanks for coming. Uh, for a long time, more than uh, ten, fifteen years, we are discussing about this bringing uh, a mastering facility to Bangalore to help the Kannada industry. We also want to participate in this thing. Uh, like Dayalan sir mentioned and his team mentioned, they used to travel to Chennai, spend three, four days there, make the content there ready, and they come back here. From there, every other changes, they need to spend a lot of time there. So,
But why sir this, this much late?
so because uh, the industry, there is some kind of a cost. We need to invest on the projector. It's four K projector, Atmos, and there's an investment over here. So when we are mastering whatever we're doing, we're not uh, charging much. So when we do an investment over here, we need to be reasonably manage our cost also. So now is the right time. The industry also asking. Even now we are not breaking, but somewhere we want to take this forward so that we can start somewhere and gradually grow on. Uh, so this is more related to the cost factor than any other factors. Uh, now, fortunately, Kannada industry is moving up, so we thought it's the right time to support them by bringing infrastructure so that their travel cost, their additional cost they spend outside will be minimized. And uh, so far, they need to take one hard disk and travel to five different service providers and give them the content. Now, they can master at one shop and they can just issue the K D M via mail, so that it saves a lot of time. Same way, if they want to release the content here in subtitle, we also set up a subtitle facility here. We also set up a uh, audio description facility. Now the government has given a rule saying that you have any uh, movie with more than a two language, you have to do a subtitle and also audio description in C C. We set up over here. So Qube as a company, we, we uh, Focus on three things. One is bringing a technology inside, reaching out to more people, and also making sure that it's secure in, a, in, in all possible ways. So bringing everything in one space gives them access and also a control and also a security. So there is no need for uh, any producer to take the content to roam around and uh, depend upon some third party to make sure that content piracy is happening or not. Now it's coming to everything to one single house so that they can handle the piracy very well. So because con- wherever content coming in, the processing and delivery, everything is done. From here, you can technically master the content, uh, do all the subtitling, do the censor, and deliver across the world close to around one forty countries. You can manage just sitting at your home desk. There's no need for any production to travel beyond this office. So that's the first step we are taking. Then slowly we are trying to bringing in much, much more technology like Epic. And we also very interested to work with the Producer Council and uh, Association Chambers to bring in the Movie Buff also. Uh, we can, uh, we can create a platform where uh, a production can freely use that platform for promotions. We can also tie up with the theater owners to support the trailers and stuff. We can really work with the chambers so that uh, they also benefit, theater also benefit, and somewhere we can balance. Definitely we will. And we also planning to start Epic Screen. Epic is uh, similar to our IMAX, uh, where uh, you, you, you can see everything in large uh, format, one is to eight nine format. So soon we are also trying to introduce in uh, Karnataka.
Movie uploading ಏನು ಕಾಸ್ಟ್ ಬೀಳ್ತದೆ?
So it depends, sir. Uh, overseas is different, uh, India is different. Overseas just a logistic charges. India, uh, each theater, each cinema there is a different charges. Uh, two K there is a different charges. Number of days, whatever it plays, there's a different charges. We can share the price list so you can understand.
ನಾ ಅವ್ರು ಹೇಳಿದ್ದು, ಈಗ ಮಾಸ್ಟರಿಂಗ್ ಮಾಡುವಾಗ ಒಂದು ಸರಿ ಮಾಸ್ಟರಿಂಗ್ ಮಾಡ್ತಾರೆ. ಸೆಕೆಂಡ್ ಟೈಮ್ ಸಪೋಸ್ ನೀವು ಟ್ರಿಮ್ ಮಾಡ್ಬಿಡ್ತೀರಾ, ಒಂದು ಮೂರು ನಿಮಿಷ ಟ್ರಿಮ್ ಮಾಡ್ತೀರಾ, ಮತ್ತೆ ಅಪ್ಲೋಡ್ ಮಾಡ್ತೀರಲ್ಲ, ಅಪ್ಲೋಡ್ ಮಾಡುವಾಗ ನಾವು it is chargeable. ನಾವು is telling in future three times you can do the mastering if there is any correction or something. ಆ ಕನ್ಸೆಷನ್ ಕೊಡ್ತಾರೆ, ಅದನ್ನ ಹೇಳ್ತಾರೆ.
ಸರ್, ಸೆನ್ಸಾರ್ ಆದ ಸೆನ್ಸಾರ್ ಆದ್ಮೇಲೆ ಕಟಿಂಗ್ ಕೊಟ್ಟರು ಕೂಡ ಇವರು ಕಟಿಂಗ್ ಅದಕ್ಕೆ
ಹೌದೌದು.
ಅದೇ ತ್ರೀ ಟೈಮ್ ಫ್ರೀ ಕೊಡ್ತಾರಂತಲ್ಲ.
ಅದು ಕೂಡ ಮೋಸ್ಟ್ ಇಂಪಾರ್ಟೆಂಟ್ ಆಗುತ್ತೆ. ಯಾಕಂದ್ರೆ ಮಕ್ಕಳು
ಅಲ್ಲ, ಮೂರ್ ಟೈಮ್ ಕನ್ಸೆಷನ್ ಕೊಡ್ತಾರಂತೆ ಅದು.
ಮೂರು ಟೈಮ್ ಫ್ರೀ.
ಬಿಡಿ ನರಸಿಂಹವ್ರು ಇದೆ, ಚೇರ್ ತೆಗೆದ್ಬಿಡಿ ಎರಡು.
ನಿಮ್ಮ ಇಂಡಸ್ಟ್ರಿ ಕಡೆ ಅಷ್ಟೇ ಅಲ್ಲದೆ ಮಾಧ್ಯಮದ ಕಡೆಯಿಂದ ಕೂಡ ಇಂಡಸ್ಟ್ರಿಗೆ ಒಂದು ಒಳ್ಳೆ ಕೆಲಸ ಆಗಿದೆ. ನಾವು ಕೂಡ ಧನ್ಯವಾದ ತಲುಪಿಸ್ತೀವಿ.
ಒಂದೇ ಒಂದು ನಿಮಿಷ, ರೆಡಿ ರೆಡಿ.
ಫೈನಲಿ ಅಚೀವ್ ಮಾಡಿದ್ದೀರಾ ಸರ್? ಫೈನಲಿ ಅಚೀವ್ ಮಾಡಿದ್ದೀರಾ?
ಹಾ, ಮಾಡಿದ್ದೀವಿ.
ಒಳ್ಳೇದಾಗ್ಲಿ.
ಕೆಲಸ ಕೆಲಸ ಮಾನ ಮರ್ಯಾದೆ.